ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಇದು ರಾಜ್ಯ ರಾಜಕಾರಣದ ಒಂದು ಅತಿ ಮಹತ್ತರವಾದ ತಿರುವು. ಇದು ಒಂದು ರೀತಿಯಲ್ಲಿ ಸರ್ಜಿಕಲ್ ಸ್ಟ್ರೈಕ್. ಯಾರ ಮೇಲೆ ಸರ್ಜಿಕಲ್ ಸ್ಟ್ರೈಕ್? ಅದರ ಜೊತೆಗೆ ಏನು ಇದುವರೆಗೆ ನಡೀತಾ ಇದ್ದಂತಹ ಕಾಂಗ್ರೆಸ್ ಪಕ್ಷದ ಆಂತರಿಕ ಬಿಕ್ಕಟ್ಟನ್ನು ಇದು ಇನ್ನೆತ್ತಲೋ ಕೊಂಡೊಯ್ಯಬಹುದಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೆಡ್ಡು ಹೊಡೆದು ನಿಂತಿದ್ದಾರೆ. ಈ ಒಂದು 5 ವರ್ಷ ಮುಗಿಯುವವರೆಗೆ ನಾನೇ ಮುಖ್ಯಮಂತ್ರಿ ಅಂತ ಘೋಷಿಸಿದ್ದಾರೆ. ಅದರ ಜೊತೆಗೆ ಮುಂದಿನ ಚುನಾವಣೆ ಕೂಡ ನನ್ನ ನೇತೃತ್ವದಲ್ಲೇ ನಡೆಯುತ್ತೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈ ಬಾಂಬನ್ನು, ಸರ್ಜಿಕಲ್ ಸ್ಟ್ರೈಕನ್ನು ಅವರು ಮಾಡಿದ್ದು ದೆಹಲಿಯಲ್ಲಿ. ಅದು ಆಂಗ್ಲ ಮಾಧ್ಯಮದ ಚಾನಲ್ಗೆ, ಇಂಡಿಯಾ ಟುಡೇಗೆ ಅವರು ನೀಡಿದ ಸಂದರ್ಶನ. ಅದಾದ ಮೇಲೆ ನ್ಯೂಸ್ 18 ಕೂಡ ಅವರ ಜೊತೆ ಮಾತನಾಡಿದರು. ಸೊ ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಹೈಕಮಾಂಡ್ಗೆ ಅವರು ಸಂದೇಶವನ್ನು ದೆಹಲಿಯಲ್ಲಿದ್ದು ಕೊಟ್ಟರು. ಇದು ಅಂತಿಂಥ ಸಂದೇಶ ಅಲ್ಲ, ಇದು ಕೇವಲ ಹೈಕಮಾಂಡ್ಗೆ ಮಾತ್ರ ಅಲ್ಲ, ಅದರ ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರು, ಡಿ.ಕೆ. ಶಿವಕುಮಾರ್ ಅವರು ಎಲ್ಲರಿಗೂ ಕೂಡ ಅವರು ಯಾವ ರೀತಿ ಸ್ಟ್ರೈಕ್ ಮಾಡಬೇಕೋ ಆ ರೀತಿ ಸ್ಟ್ರೈಕ್ ಮಾಡಿದ್ದಾರೆ. ಹಾಗಿದ್ದರೆ ಇದಾದ ಮೇಲೆ ಏನಾಗುತ್ತೆ? ಇದು ನಿಂತಿರುವುದು ಈಗ ಡಿ.ಕೆ. ಶಿವಕುಮಾರ್ ಮೇಲೆ. ಅದನ್ನೇ ಹೇಳೋದಕ್ಕಿಂತ ಮೊದಲು ಸಿದ್ದರಾಮಯ್ಯನವರ ಈ ಸಂದರ್ಶನ ಹಲವು ಮಹತ್ತರ ಅಂಶಗಳನ್ನು ಒಳಗೊಂಡಿದೆ. ಒಂದು, 5 ವರ್ಷ ತಾನೇ ಮುಂದುವರಿತೀನಿ, ನಂತರ ಕಾಂಗ್ರೆಸ್ I see that ಪಕ್ಷದ ನೇತೃತ್ವ ಅನ್ನೋದು ಶಬ್ದ ಬಳಸಿಲ್ಲ ಅವರು. ಆದರೆ ಮುಂದಿನ ಚುನಾವಣೆ ತನ್ನ ನೇತೃತ್ವದಲ್ಲೇ ನಡೆಯುತ್ತೆ 2028ಕ್ಕೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದರೆ ರಾಜಕೀಯ ನಿವೃತ್ತಿಯ ಪ್ರಶ್ನೆ ಇಲ್ಲ, ನಾನು ರಾಜಕಾರಣಿ, ಕೊನೆಯ ಉಸಿರುವರೆಗೆ ರಾಜಕೀಯ ಮಾಡ್ತೀನಿ. ಆ ಮಾತನ್ನು ಹೇಳ್ತಾ ಇನ್ನೂ ಬಹಳ ಮುಖ್ಯವಾಗಿ ಏನು ಕಳೆದ ಒಂದು ವರ್ಷದಿಂದ ಈಚೆಗೆ ಸತತವಾಗಿ ಚರ್ಚೆ ನಡೀತಿತ್ತಲ್ಲ ಅಧಿಕಾರ ಹಂಚಿಕೆ, ಆ ಅಧಿಕಾರ ಹಂಚಿಕೆ ಸೂತ್ರವನ್ನೇ ಅವರು ಕಿತ್ತು ಒಗೆದಿದ್ದಾರೆ. There is no, ಈ ರೀತಿ ಅಧಿಕಾರ ಹಂಚಿಕೆ ಸೂತ್ರವೇ ಆಗಿಲ್ಲ.
ಇದೊಂದು ಅತಿ ಮಹತ್ತರವಾದ ಹೇಳಿಕೆ. ಅದ್ರ ಜೊತೆಗೆ ಅವರು ಅಷ್ಟಕ್ಕೆ ಮಾಡಿಲ್ಲ, ಶಾಸಕಾಂಗ ಪಕ್ಷದಲ್ಲಿ ತಮಗಿರುವ ಬಹುಮತದ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ. ಅವತ್ತು ವಕ್ತಾರರಾಗಿ ಬಂದಂಥ ಮಹಾರಾಷ್ಟ್ರದ ನಾಯಕರು ಅವರ ನೇತೃತ್ವದಲ್ಲಿ ನಡೆದಾಗ ತಮಗೆ ಬಹುಮತ ಬಂದಿತ್ತು ಶಾಸಕಾಂಗ ಪಕ್ಷದಲ್ಲಿ, ಆದ್ದರಿಂದ ನಾನು ಮುಖ್ಯಮಂತ್ರಿ ಆದದ್ದು. ಈಗಲೂ ನನಗೆ ಬಹುಮತ ಇದೆ, ನಾನು ಮುಖ್ಯಮಂತ್ರಿ. ಮುಂದೆಯೂ ನನಗೆ ಬಹುಮತ ಇರುತ್ತೆ, ನಾನು ಮುಖ್ಯಮಂತ್ರಿ. ಈ ಮಾತನ್ನು ಹೇಳಿದ ಸಿದ್ದರಾಮಯ್ಯ, DK Shivakumar ಅವರು ಮುಖ್ಯಮಂತ್ರಿಯಾಗುವುದಕ್ಕೆ ಆಸೆ ಪಟ್ಟಿದ್ದು ತಪ್ಪಲ್ಲ, ಆದರೆ DK Shivakumar ಆಸೆ ಪಡ್ಬೋದು, ಅವರ ಜೊತೆಗೆ ಕೆಲವೇ ಕೆಲವು ಶಾಸಕರಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ. ಇದು ಸಾಮಾನ್ಯ ಹೇಳಿಕೆಯಲ್ಲ. DK ಶಿವಕುಮಾರ್ಗೆ ಶಾಸಕಾಂಗ ಪಕ್ಷದಲ್ಲಿ ಬಹುಮತ ಇಲ್ಲ ಅನ್ನುವ ಘೋಷಣೆಯನ್ನು ಮಾಡಿದ್ದಾರೆ. ಈ ಒಂದಕ್ಕಿಂತ ಒಂದು ಸ್ಟೇಟ್ಮೆಂಟ್ ಏನಿದೆಯಲ್ಲ, ಇದು ಒಂದು ರೀತಿ ಬೆಂಕಿ ಚೆಂಡು ಅಂತ ಕಾಂಗ್ರೆಸ್ ರಾಜಕಾರಣ. ಹಿ ಡಿಸೈಡೆಡ್ ಸ್ಟ್ರೈಕ್ ಮಾಡಬೇಕು. ಯಾಸ್ ಸ್ಟ್ರೈಕ್ ಸದಾ ಮಾತಾಡ್ತೀರಾ, ಮಾತಾಡ್ಕೊಂಡು ಹೋಗ್ತೀರಾ, ಏನು ಮಾಡ್ತೀರಾ ಮಾಡಿ, ನನ್ನನ್ನು ಅಲ್ಲಾಡಿಸ್ತೀರಾ ನೀವು? ಶಾಸಕಾಂಗ ಪಕ್ಷದಲ್ಲಿ ನನ್ನ ಬೆಂಬಲ ಇದೆ DK ಶಿವಕುಮಾರ್ಗೆ, ನಂಗೇನು ಮಾಡ್ತೀರಿ? ಈ ರೀತಿಯ ಪ್ರಶ್ನೆಯನ್ನು ಸಿದ್ದರಾಮಯ್ಯ ಕೇಳಿದ್ದಾರೆ. ಸೊ ಅವರು ಇದು ಇಲ್ಲಿಯವರೆಗೆ ಎಂದೂ ಕೂಡ ಅಧಿಕಾರಿ ಹಂಚಿಕೆಯ ಸೂತ್ರದ ಬಗ್ಗೆ ಮಾತಾಡಲಿಲ್ಲ, ಯಾರ್ಯಾರೋ ಮಾತನಾಡ್ತಿದ್ರು. ಸೊ ಈ ಬಾಂಬ್ ಶೆಲ್ ಏನಿದೆ ಇದು ಕಾಂಗ್ರೆಸ್ ಹೈಕಮಾಂಡನ್ನು ಇನ್ನಷ್ಟು ನಿಸ್ಸಹಾಯಕರನ್ನಾಗಿ ಮಾಡಿದೆ. ಅಧಿಕಾರ ಹಂಚಿಕೆ ಸೂತ್ರ ಇರಲಿ ಬಿಡಲಿ, ಈಗ ಸಿದ್ದರಾಮಯ್ಯನವರು ಹೇಳಿದ ಮೇಲೆ ಅಧಿಕಾರ ಹಂಚಿಕೆ ಸೂತ್ರ ಇಲ್ಲ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳಬೇಕಾದ ಸ್ಥಿತಿ. ಅದ್ರ ಜೊತೆಗೆ DK Shivakumar ಅವರನ್ನು ಮನವೊಲಿಸಬೇಕಾಗಿದೆ, ಅವರಿಗೆ ಸಮಾಧಾನ ಹೇಳಬೇಕಾದ್ದು ಕಾಂಗ್ರೆಸ್ ಹೈಕಮಾಂಡ್ ಕೆಲಸ ಆಗಿದೆ. ಸೊ ಇದು ಬೀರುವ ಪರಿಣಾಮ ಏನು ಈಗ ಗೊತ್ತಾಗುವ ಹಾಗೆ ಬಹುಮಟ್ಟಿಗೆ ಸಚಿವ ಸಂಪುಟದಲ್ಲಿ ಮೇಜರ್ ಸರ್ಜರಿ ಆಗ್ಬೋದು ಇದಾದ ಮೇಲೆ. ಸೊ ಈಗ ನಾಯಕತ್ವ ಬದಲಾವಣೆಯ ಪ್ರಶ್ನೆಯನ್ನು ಸಿದ್ದರಾಮಯ್ಯ ಮುಗಿಸಿದ್ದಾರೆ. ಇನ್ನು ನಾಯಕತ್ವದ ಬದಲಾವಣೆ ಪ್ರಶ್ನೆ ಮಾಡಿದರೆ ಏನು, ರಾಜಣ್ಣವ್ರು ಹೇಳಿದಾಗ ಕ್ರಾಂತಿ ಅಂತ, ನನಗೆ ಬಹುಮತ ಇದೆ, ನೀವೇನು ಸಡ್ಡು ಹೊಡೆದು ನಿಲ್ಲಬಹುದು. ಸೊ ಆದ್ದರಿಂದ ಆ ಸಾಧ್ಯತೆ ಕಾಣ್ತಾನೇ ಇಲ್ಲ. ಈಗ ನಾಯಕತ್ವ ಬದಲಾವಣೆ ಸಾಧ್ಯತೆ ಮುಚ್ಚೋಯ್ತು. ಹಾಗಿದ್ದರೆ you see that ಮಂತ್ರಿಗಳ ಬದಲಾವಣೆ. ಸೊ ಸುರ್ಜೇವಾಲಾ ಅವರಿಗೆ ಏನು ಮಾಹಿತಿ ಏನಿದೆ ಅದರ ಪ್ರಕಾರ ಬಹುತೇಕ ಶಾಸಕರು ಹಲವು ಸಚಿವರ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ, ಪ್ರಯೋಜನ ಇಲ್ಲ ಅಂತ. ಅದರಲ್ಲಿ ಮೊದಲನೇ ನಂಬರಲ್ಲಿ ಭೈರತಿ ಸುರೇಶ್ ಅವರಿದ್ದಾರೆ.
ಸಿದ್ದರಾಮಯ್ಯನವರ ಆಪ್ತರು. ಈಗ ಸಿದ್ದರಾಮಯ್ಯ ಇದಾದ ಮೇಲೂ ಕೂಡ ಆ ಭೈರತಿ ಸುರೇಶ್ಗೆ ಬುದ್ಧಿ ಹೇಳಿ ಪಕ್ಕಕ್ಕೆ ಕೂಡಿಸೋ ಕೆಲಸವನ್ನಾದರೂ ಮಾಡಬೇಕು, ಅವರು ಮಾಡಬೇಕು. ಅದರ ಜೊತೆಗೆ ಇನ್ನೂ ಕೆಲವರಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನಾದರೂ ಮಾಡಿ ಸಿದ್ದರಾಮಯ್ಯ ಹೋಗ್ಬಿಟ್ಟು ತಮಗೆ ಆಪ್ತರಾಗಿರುವ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಅವರು ಯಾವ ಹಂತಕ್ಕೆ ಮಾತನಾಡೋದು ಪ್ರಾರಂಭ ಮಾಡಿಬಿಟ್ಟಿದ್ರು ಅಂದರೆ, ಸೊ ಅಧಿಕಾರಿಗಳ ಬಗ್ಗೆ ಏನೋ ಮುಖ್ಯಮಂತ್ರಿಗಳು ಹಾಗೆ ಮಾಡಿದ್ರ ಬಗ್ಗೆ ನನಗೆ ಒಪ್ಪಿಗೆ ಇಲ್ಲ, ಮುಖ್ಯಮಂತ್ರಿಗಳು ಹಿಂಗೆ ಮಾಡಿದ್ದು ಒಪ್ಪಿಗೆ ಇಲ್ಲ ರೀ, ಮುಖ್ಯಮಂತ್ರಿಗಳು ಯಾವುದೇ ವರ್ತನೆ ನಿಮ್ಗೆ ಒಪ್ಪಿಗೆ ಇಲ್ದಿದ್ರೆ ಆ ಸಚಿವ ಸಂಪುಟದಲ್ಲಿ ಹಾಕಿದ್ದೀರಿ ಅಲ್ಲ. ಈ ರೀತಿ ಅವರು so directly or indirectly DK Shivakumar ಪರವಾಗಿ ಬ್ಯಾಟ್ ಮಾಡೋಕ್ಕೆ ಶುರು ಮಾಡಿದರು, ಮುಖ್ಯಮಂತ್ರಿಗಳನ್ನು ವಿರೋಧಿಸೋಕೆ ಪ್ರಾರಂಭ ಮಾಡಿದರು. ಅದ್ರ ಜೊತೆಗೆ ಶಾಸಕರು, ಹಲವು ಶಾಸಕರು ಅವ್ರ ಮೇಲೆ ದೂರ ಹೇಳಿದ್ದಾರೆ. ಹಾಗಿದ್ರೆ ಅವ್ರ ಕೈ ಬಿಡ್ತಾರ? ಸೊ ಭೈರತಿ ಸುರೇಶ್ ಮುಖ್ಯಮಂತ್ರಿಗಳ ಆಪ್ತರಾಗಿದ್ದರೆ ಲಕ್ಷ್ಮೀ ಹೆಬ್ಬಾಳ್ಕರ್ DK Shivakumar ಆಪ್ತರು. ಆದ್ದರಿಂದ ಇಬ್ಬರ ಆಪ್ತರನ್ನು ಈ ಇಬ್ಬರನ್ನೂ ಕೈ ಬಿಡ್ತಾರೆ. ಹಾಗೆ ಇನ್ನೂ ಕೆಲವು ಸಚಿವರ ಬಗ್ಗೆ ದೂರುಗಳು ಹೋಗಿವೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವ್ರ ಬಗ್ಗೆ, ಅವ್ರ ಬಗ್ಗೆ ಕೂಡ ಸುರ್ಜೇವಾಲಾ ಅವರೇ ಕೆಲವು ದೂರು ನೀಡಿದ್ದಾರೆ ಅನ್ನೋದು. ಮುನಿಯಪ್ಪನವರು ಹಿರಿಯ ಅವ್ರ ಬಗ್ಗೆ ದೂರುಗಳು ಹೋಗಿವೆ. ಸೊ ಈ ಸಚಿವ ಸಂಪುಟದ ಸುಮಾರು ಒಂದು ಅಂದಾಜಿನ ಪ್ರಕಾರ ಸುಮಾರು 12 ಸಚಿವರ ಮೇಲೆ ದೂರು ನೀಡಲಾಗಿದೆ. ಈಗ ಈ ಸಚಿವರನ್ನು ಕೈ ಬಿಡ್ತಾರೆ. ಈಗ ಅಧಿಕಾರ ಹಂಚಿಕೆಯ ಪ್ರಶ್ನೆ ಮುಗಿದ್ರೆ, ಸೊ ಅಧಿಕಾರ ಹಂಚಿಕೆ ಆಗೋದಕ್ಕಂತೂ ಈಗ ಮುಖ್ಯಮಂತ್ರಿಗಳು ಬಿಡಲ್ಲ. ಈಗ ಉಳಿದಿರುವುದು ಯಾವ ಮಾರ್ಗ? ಸೊ ಉಳಿದಿರುವುದು ಈಗ you see that ಸಚಿವರು ಯಾರ್ಯಾರು ನಿಷ್ಪ್ರಯೋಜಕರಿದ್ದಾರೆ, ದುರಹಂಕಾರಿಗಳಿದ್ದಾರೆ, ಶಾಸಕರ ಮಾತನ್ನು ಕೇಳಲ್ಲ, ಅವರನ್ನು ಸಚಿವ ಸಂಪುಟದಿಂದ ಬಿಡಬೇಕು. ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಂದು ಹೊಂದಾಣಿಕೆಗೆ ಬರ್ತಾರೆ. ಮುಖ್ಯಮಂತ್ರಿಗಳು ಅಟ್ಲೀಸ್ಟ್ ಧೈರ್ಯದಿಂದ ತಮ್ಮ ಆಪ್ತರಾಗಲಿ DK ಆಪ್ತರಾಗಲಿ ಅವ್ರನ್ನ ಹೊರಗಿಡೋ ಯತ್ನ ಮಾಡ್ತಾರೆ. I have my own doubts, ಅವ್ರು ಮಾಡ್ತಾರೆ ಅಂತ ಅನ್ಸಲ್ಲ. ಇದು ಒಂದು ಪಾರ್ಟ್. ಅದ್ರ ಜೊತೆಗೆ DK ಮುಂದಿರುವ ದಾರಿ ಯಾವುದು? DK Shivakumar ಮುಂದಿರುವ ಈಗಿನ ದಾರಿ ಅಂದರೆ ಅವರು 2028ರ ಚುನಾವಣೆವರೆಗೆ ಕಾಯೋದು, ಅವ್ರಿಗೆ ಬೇರೆ ದಾರಿ ಇದ್ದಂತೆ ಕಾಣ್ತಾ ಇಲ್ಲ. ಅದಿಲ್ಲ, ಅವರು ಶಾಸಕರ ಬೆಂಬಲವನ್ನು ಕ್ರೋಢೀಕರಿಸುವ ಕೆಲಸವನ್ನು ಪ್ರಾರಂಭ ಮಾಡಿ ಸಿದ್ದರಾಮಯ್ಯನವ್ರಿಗಿಂತ ಅತಿ ಹೆಚ್ಚು ಶಾಸಕರ ಬೆಂಬಲವನ್ನು ಹೊಂದಿ ಆವಾಗ ಹೈಕಮಾಂಡ್ ಮೇಲೆ ನನಗೆ ಶಾಸಕಾಂಗ ಪಕ್ಷದ ಸಭೆ ಕರೀರಿ, ನನಗೆ ಬೆಂಬಲ ಇದೆ ಮಾಡಿ. ಆದರೆ ಆ ಸಾಧ್ಯತೆ ತೀರಾ ಕಡಿಮೆ. ಇಡೀ ಕರ್ನಾಟಕದ ಎಲ್ಲ ಶಾಸಕರುಗಳು DK ಅವರನ್ನ ಒಪ್ಪಿಕೊಳ್ಳುತ್ತಿರುವ ಸ್ಥಿತಿ ಇಲ್ಲ ಈಗ, ಅಥವಾ ಒಪ್ಕೊಳ್ತಾ ಇಲ್ಲ. ಹಳೆ ಮೈಸೂರು ಪ್ರದೇಶದ ಅತಿ ಹೆಚ್ಚು ಒಕ್ಕಲಿಗರ ಶಾಸಕರುಗಳು, ಅದು ಬಿಟ್ಟರೆ ಲಕ್ಷ್ಮೀ ಹೆಬ್ಬಾಳ್ಕರ್ರಂತೆ ಶಾಸಕರು, ನಂತರ ಅವ್ರು ಯಾರೋ ಇದರವರು ಯಾರು ಶಿವಮೊಗ್ಗ ಜಿಲ್ಲೆ ಶಾಸಕರು ಅಲ್ವಾ.
ಇಂತಹ ಕೆಲವು ಶಾಸಕರು ಅವರ ಜೊತೆಗೆ ಇದ್ದಾಗಿದ್ದಾರೆ. ಅವ್ರು ಯಾರೋ ಶಿವಗಂಗಾ, ಬಸವರಾಜ್ ಶಿವಗಂಗಾ ಅವರೆಲ್ಲ ವಿದೇಶಕ್ಕೆ ಹೋಗ್ಬಿಟ್ಟಿದ್ದಾರೆ. ವಿದೇಶಕ್ಕೆ ಅವರಿಗೆ ಎಟ್ ಎನಿ ಕಾಸ್ಟು ಸಿದ್ದರಾಮಯ್ಯನ ಇಳಿಸಿ DK Shivakumar chief minister ಮಾಡಬೇಕು ಅಂತ ಹೇಳಿ ಹೊರಟಿದ್ರು ಅವರು. ಹಾಗೆಯೇ ರಾಮನಗರದ ಶಾಸಕರು. ಸೊ ಈ ಕೆಲವೇ ಕೆಲವು ಶಾಸಕರು DK Shivakumar ಜೊತೆ ಇದ್ದಂಗೆ ಕಾಣ್ತಾರೆ. ಅದರಿಂದ ಏನು ಸುರ್ಜೇವಾಲಾ ಅವರು ಯಾವ್ಯಾವ ಶಾಸಕರ ಜೊತೆ ಮಾತುಕತೆ ಆಡಿದರು, ಬಹುತೇಕ ಯಾವ ಶಾಸಕರು ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ವಿರುದ್ಧ ದೂರಲೇ ಇಲ್ಲ. ಇದು ಈಗಿರುವ ಮಾಹಿತಿ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ನಮಗವ್ರ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇರುವುದು ಮಂತ್ರಿಗಳು. ಈ ಮಂತ್ರಿಗಳಿಗೆ ಏನಾದರೂ ಮಾಡಿ ಏನು ಮಾಡ್ತೀರಿ, ಎತ್ತಾಕಿ ಅವ್ರನ್ನ. ಇಂತಹ ಒತ್ತಡ ಏನಿದೆ, ಆ ಒತ್ತಡ ಜಾಸ್ತಿ ಆಗ್ತಿದೆ. ಸೊ ಫಾರ್ ಎಕ್ಸಾಂಪಲ್, ಈಗ ಮತ್ತೆ ಈ ಚಲುವರಾಯ ಸ್ವಾಮಿ ಅವರ ಮೇಲೆ ಮಂಡ್ಯ ಜಿಲ್ಲಾ ಶಾಸಕರೇ ದೂರ್ತಾ ಇದ್ದಾರೆ, ದೂರಿದ್ದಾರೆ. ಅವ್ರು ಯಾವುದೋ ಒಂದು ಕಾಸು ತಗೊಂಡು ಯಾವುದೋ ಪ್ರಕರಣ ಸಿಕ್ಕಾಕೊಂಡಿದ್ರು, ಅದು ಏನಾಯಿತು ಮುಚ್ಚೋಗ್ಬಿಡ್ತು ಅದು ಟ್ರಾನ್ಸ್ಫರ್ನಲ್ಲೇ. ಸೊ ಅವ್ರ ಬಗ್ಗೆಯೂ ಕೂಡ ದೂರು. ಅಂದರೆ ಶಾಸಕರ ಜೊತೆ ಒಂದು ಸೌಹಾರ್ದ ಸಂಬಂಧವನ್ನು ಇಟ್ಕೊಳ್ಳದೇನೆ ತಮಗೆ ಸಿಕ್ಕ ಅಧಿಕಾರ ತಮ್ಮ ಪಿತ್ರಾರ್ಜಿತ ಆಸ್ತಿ ಅನ್ನೋ ರೀತಿ ಬಿಹೇವ್ ಮಾಡೋಂತಹ ಮಂತ್ರಿಗಳು, ಅವರಿಗೆಲ್ಲ ಕೊಕ್ಕು ಕೊಡ್ಬೋದು, ಈಗ ಬೇರೆ ದಾರಿ ಇಲ್ಲ. ಸೊ ಆದರೆ ಒಂದು ರೀತಿಯಲ್ಲಿ ಏನು ಗೊತ್ತಾ ನಿಮಗೆ, ಸಿದ್ದರಾಮಯ್ಯ ಈಗ ರೆಬೆಲ್ ಆಗಿದ್ದಾನೆ. ನಾವು is a rebel leader, ಅನುಮಾನನೇ ಬೇಕಾಗಿಲ್ಲ. ಅವರೊಳಗೆ ಆ ರೆಬೆಲ್ ಆಗುವ ಗುಣಧರ್ಮ ಮೊದಲಿಂದ ಇದೆ. JDSನಲ್ಲಿದ್ದಾಗಲೂ ಅವ್ರು ರೆಬೆಲ್ ಆದದ್ದು, ರೆಬೆಲ್ ಆಗಿ ಬಂದಿದ್ದು, ಹಿಂದೆ ಮಾಡಿದ್ದು, ಇನ್ನೂ ಆ ಗುಣ ಹೋಗಿಲ್ಲ ಅವರಿಗೆ. ಆಂತರಿಕವಾಗಿ is A rebel leader. ಯಾಕೆಂದರೆ ಅವ್ರಿಗೆ ಇತ್ತೀಚಿನ ದಿನಗಳೆಲ್ಲ ಅವ್ರು ರೆಬೆಲ್ ಆಗೋದಕ್ಕೆ ಕಾರಣನೇ ಇತ್ತು. ಅವ್ರನ್ನೊಂಥರ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ಮಾಡ್ತಾ ಇತ್ತು ಅಂದರೆ ಜಾತಿ ಜನಗಣತಿ ವಿಚಾರದಲ್ಲಿ. ಸೊ ಅವ್ರಿಗೆ ಅವಮಾನ ಆಗುವ ಹಾಗೆ ವರ್ತನೆ ಮಾಡ್ತು ಕಾಂಗ್ರೆಸ್ ಹೈಕಮಾಂಡ್ ಜಾತಿ ಗಣತಿ ವಿಚಾರದಲ್ಲಿ. ಅದೇ ರೀತಿ ವಿಧಾನ ಪರಿಷತ್ತಿಗೆ ನಾಲ್ವರ ಆಯ್ಕೆ ಅವ್ರು ಹೇಳಿದ ಮಾಡಿ ಎಲ್ಲ ಮಾಡಿ ರಾಜಭವನ ಕಳಿಸ್ದಾಗ ಇದಕ್ಕಿದ್ದಂಗೆ ಅವ್ರು ಬೇಡ್ರಿ, ಇವ್ರು ಮಾಡಿರಿ, ಇವ್ರು ಬೇಡ್ರಿ, ಅವ್ರು ಬೇಡ್ರಿ. ಸೊ ಆ ಮೂಲಕ ಸಿದ್ದರಾಮಯ್ಯನಿಗೆ ಅದು ಎರಡನೇ ಆಘಾತ. ಒಂದು ರೀತಿ ಸಿದ್ದರಾಮಯ್ಯ ಯಾವ ಸ್ಥಿತಿಗೆ ಹೋಗ್ಬಿಟ್ಟಿದ್ರು ಅಂದರೆ, ಈಗ ನಿನ್ನೆ ಮೊನ್ನೆ ಸೊ ಕರ್ನಾಟಕ ಭವನದಲ್ಲಿರುವ ಮುಖ್ಯಮಂತ್ರಿಗಳ ವಿಶೇಷ ಸೂಟ್ ಏನಿದೆ ಅದು ಮುಖ್ಯಮಂತ್ರಿಗಳಿಗೆ ಮಾತ್ರ ಅಂತ ಇಟ್ಟಿದೆ ಹೊಸ ಕರ್ನಾಟಕ ಭವನದಲ್ಲಿ. ಅಲ್ಲಿ DK Shivakumar ಅವರು ಅಲ್ಲೇ ಉಳ್ಕೊಬಿಟ್ರಂತ ಹೋಗ್ಬಿಟ್ಟು. ಸೊ ಆ ಮುಖ್ಯಮಂತ್ರಿಗಳ ಸೂಟ್ನಲ್ಲಿ ಆಗ ಇದ್ಕಿದ್ದ ಹಂಗಿದ್ರೆ DK ಅವರು ಮುಖ್ಯಮಂತ್ರಿ ಆಗ್ಬಿಟ್ರ ಅಂತ ಜನ ಮಾತನಾಡೋ ಲೆವೆಲ್ ಆಗುತ್ತೆ. ಅದು ಯಾರ್ಯಾರಿಗೆ ಗೊತ್ತಾಯ್ತು ಅವರಿಗೆ. ಮುಖ್ಯಮಂತ್ರಿಗಳ ಸೂಟೇ ಆಕ್ರಮಿಸ್ಬಿಟ್ಟು ಕುತ್ಕೊಬಿಟ್ರಲ್ಲ DK ಅವರು, ಇನ್ನು ಅವರು ಮುಖ್ಯಮಂತ್ರಿ ಆದಂಗೆ. ಇದು ಎಲ್ಲದಕ್ಕೂ ಕೂಡ ಸಿದ್ದರಾಮಯ್ಯ ಇವತ್ತು ತೆರೆ, ಅಷ್ಟಕ್ಕೂ ತೆರೆ. ನಾನು ನನ್ನ ಒಳಗಿರುವ ಹೋರಾಟಗಾರ ಇನ್ನೂ ಜೀವಂತವಾಗಿದೆ, ನಾನು ಸೆಡ್ ಹೊಡಿತೀನಿ, ಇನ್ನು ಎಟ್ಲಿವರೆಗೆ ನೀವು ಆಟ ಆಡ್ತೀರಿ ಆಡಿ ನೋಡಿ.
ಸೊ ಅದಾದ ಮೇಲೆ ಈಗ DK Shivakumar ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಬ್ಬರು ಕೂಡ ರಾಹುಲ್ ಗಾಂಧಿ ಅವರನ್ನು ಜೊತೆಯಾಗಿ ಭೇಟಿ ಮಾಡ್ತಾರೆ ಅಂತ ಅನ್ಸುತ್ತೆ. ಹಾಗೆ ಖರ್ಗೆ ಅವರನ್ನು ಭೇಟಿ ಮಾಡಿ ಒಟ್ಟಾರೆ ಪಕ್ಷದ ಸಂಘಟನೆ, ಅದರ ಜೊತೆಗೆ ಮಂತ್ರಿಮಂಡಲ ಅದರಲ್ಲಿ ಏನೇನು ಬದಲಾವಣೆಗಳಾಗಬೇಕು ಆ ಬಗ್ಗೆ ಚರ್ಚೆ ನಡೆಸ್ಬೋದು. ಆದ್ದರಿಂದ ಈಗ ನಾಯಕತ್ವದ ಬದಲಾವಣೆಯ ಪ್ರಶ್ನೆ ಮುಗಿದಿದೆ, ಅದರ ಅಂಕ ಮುಗಿದಿದೆ. ಸೊ ಇವತ್ತೆಲ್ಲ ನಾಳೆ ನಾಯಕತ್ವ ಬದಲಾವಣೆ ಅಂತೇಳಿ ಎಲ್ಲರೂ ಒಡೆದಿದ್ದೇ ಒಡೆದಿದ್ದು. ಚಾನಲ್ಗಳಂತೂ ಸಿದ್ದರಾಮಯ್ಯ ಹಿಡ್ಕೊಬಿಟ್ಟಿದ್ರು ಆ ಮೂಡ ಕಾಲದಿಂದನೇ, ಅದೇ ಆ ಸೈಟಿಂದ ಹಿಡ್ಕೊಂಡು ಓ ಸಿದ್ದರಾಮಯ್ಯವ್ರ ಸಂಕಷ್ಟ, ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಅನ್ನೋದು ಒಂದು ತಂಬ್ನೇಲು ಕಾಯಂ ಚಾನಲ್ಗಳು ಯಾವಾಗ ಬೇಕೋ ಆ ತಂಬ್ನೇಲು ಹಾಕೋದು ಬಿಡೋದು. ಸಿದ್ದರಾಮಯ್ಯನವರಿಗೆ ಸಂಕಷ್ಟ, ಸಂಕಷ್ಟದಲ್ಲಿ ಸಿದ್ದರಾಮಯ್ಯ, ಸಂಕಷ್ಟದಲ್ಲಿ ಸಿದ್ದರಾಮಯ್ಯ. ಸೊ ಸಿದ್ದರಾಮಯ್ಯ ಇದು ಯಾವುದಕ್ಕೂ ಮಾತಾಡಲಿಲ್ಲ. ಅವ್ರ ಚಾನಲ್ಗಳಲ್ಲಿ ಇಂಥದ್ದು ಬಂಧುಗಳು ಮೌನವಾಗಿದ್ದರು. ಅದು ಅವರೊಂದು ಕ್ಯಾರೆಕ್ಟರ್, ಅವರು ರಿಯಾಕ್ಟೇ ಮಾಡಿಲ್ಲ, ಯಾವುದಕ್ಕೂ ಹೇಳಿಲ್ಲ. ಅಧಿಕಾರ ಹಂಚಿಕೆ ಬಗ್ಗೆ ಇದ್ದಾಗ ಎಸ್, ಆದರೆ ಇವತ್ತು ಅವರು ಬ್ಯಾಟಿಂಗ್ ಮಾಡಿದ ರೀತಿ ಅದರಲ್ಲಿ ಹಲವು ಅಂಶಗಳಿದೆ, ನಾನು ಎಲ್ಲವನ್ನೂ ಹೇಳೋಕ್ಕಾಗ್ತಾ ಇಲ್ಲ. ಸೊ DK Shivakumar ಅವರೇ ಹೇಳಿದ್ದಾರೆ, ನಾನು DK Shivakumar ಭಾಳ ಚೆನ್ನಾಗಿದೆ, ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಅವರೆಂದು ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳೇ ಇಲ್ವಲ್ಲ. ಸೊ is with me, ನನ್ನ ಜೊತೆಗಿದ್ದಾರೆ ಅವರು, ನಾನು ಮುಖ್ಯಮಂತ್ರಿ, ನಾನು ಬೆಂಬಲ ಕೊಟ್ಟಿದ್ದಾರೆ. ಇನ್ನು ಯಾರೋ ಕೆಲವು ಶಾಸಕರು ಹೇಳ್ತಿದ್ದಾರೆ. ಸೊ ಈಗ DK Shivakumar ಎಂಥ ಫಿಕ್ಸ್ ಅಂದರೆ, ಇಲ್ಲ ನಾನು ಬೆಂಬಲ ಕೊಟ್ಟಿಲ್ಲ ಅವ್ರು ಹೋಗಬೇಕು ಅಂತ ಹೇಳೋ ಸ್ಥಿತಿ ಇಲ್ಲ ಈಗ. ಅದರ ಜೊತೆಗೆ ಶಾಸಕಾಂಗ ಪಕ್ಷದ ಅಲ್ಲಿ ಯಾರಿಗೆ ಬಲ ಇದೆ ಅನ್ನೋ ಮಾತು ಕೂಡ ಆಡ್ಬಿಟ್ಟಿದ್ದಾರೆ. ಇದು ಸೆಟ್ ಹೊಡೆಯೋದು, ಇದು ಆ ಕಡೆಗೆ ಇಳಿದಿದ್ದೇ, ಇದು ಒಂಥರ ಕುಸ್ತಿಗೆ ಇಳಿದ್ಬಿಟ್ಟು ಆಗೋಗಿದೆ ಮುಖ್ಯಮಂತ್ರಿಗಳು. At any cost let us see ಅಂತ ಆ ದಮ್ನಲ್ಲೇ ಅವರು ಈ 5 ವರ್ಷ ನಾನೇ ಮುಗಿಸ್ತೇನೆ, ಮತ್ತು ನನ್ನ ನಾಯಕತ್ವದಲ್ಲೇ ನಾನು ಚುನಾವಣೆ ಎದುರಿಸ್ತೆ ಕಾಂಗ್ರೆಸ್ ಅಂತ. ಸೊ ಕಾಂಗ್ರೆಸ್ ಇಂತಹ ಅಸಹನೀಯ ಸ್ಥಿತಿಯಲ್ಲಿ ಯಾವತ್ತೂ ಇರಲಿಲ್ಲ ಅಂತ ಒಂದು you see that ಅವರು ಕಾಂಗ್ರೆಸ್ ಮೇಲೆ ಸಿದ್ದರಾಮಯ್ಯ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. ಸೊ DK Shivakumar ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. ಅವ್ರು ಸುತ್ತಮುತ್ತ ಇಟ್ಕೊಂಡು ಸುಮ್ಮನೆ ಕಯ ಪಾಯ ಅಂದ್ಕೊಂಡು ಪ್ರಾಬ್ಲಮ್ ಮಾಡ್ತಿದ್ದ ಈ ಲಕ್ಷ್ಮೀ ಹೆಬ್ಬಾಳ್ಕರು, ಅವನು ಯಾರೋ ಕಾನು, ಇಂಥವ್ರ ಮೇಲೂ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. How Congress high command is going to handle this? ಇದು ಭಾಳ ಇಂಪಾರ್ಟೆಂಟ್, ಭಾಳ ಮಹತ್ವದ ಕ್ವಶನ್. ಸೊ ಏನು ಹ್ಯಾಂಡಲ್ ಮಾಡ್ತೀವಿ ಈ ಹೇಳಿಕೆ ಆದಮೇಲೆ ಇಡೀ ಕಾಂಗ್ರೆಸ್ ರಾಜಕಾರಣ ಯಾವುದಕ್ಕೆ ತಿರ್ಕೊಳ್ಳುತ್ತೆ, ಏನಾಗುತ್ತೆ ಇದು, ಶಾಸಕರೆಲ್ಲ ಏನು ಮಾಡ್ತಾರೆ ಇಂಥ ಒಂದು ಹೇಳಿಕೆ ಬಂದ ಮೇಲೆ? ಇಂಥ ಹಲವು ಪ್ರಶ್ನೆಗಳಿವೆ. ಇದಕ್ಕೆ ಸಂಬಂಧಪಟ್ಟಂಥ ಬೆಳವಣಿಗೆ ಏನು ಸುದ್ದಿಗಳು ನನಗೆ ಬಂದು ಬಂದ ಹಾಗೆ ನಾನು ಅದನ್ನು ತಮಗೆ ತಲುಪಿಸೋ ಯತ್ನ ಮಾಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ಇದನ್ನು ಇಷ್ಟಪಟ್ಟರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.